ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವು ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವೆಲ್ಲರೂ ಇವಾಗ ನಮ್ಮ ಅಜ್ಜಿ ಮನೆಗೆ, ಅಂದರೆ ಕುಂಸಿಗೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗದ ಹತ್ರ ಇರುವಂಥ ಕುಂಸಿಗೆ ಹೋಗ್ತಾ ಇದ್ದೀವಿ. ಸೊ ಹೋಗುವ ದಾರಿಯಲ್ಲಿ ನಾವು ಹೋಟೆಲಲ್ಲಿ ಊಟಕ್ಕೆ ಇಳ್ಕೊಂಡ್ವಿ. ಸೊ ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ಹಾಗಾಗಿ ಊಟ ಮುಗಿಸಿ ನಮ್ಮ ಜರ್ನಿಯನ್ನು ನಾವು ಕಂಟಿನ್ಯೂ ಮಾಡಿದ್ವಿ. ಕಾರ್ಕಳದಲ್ಲಿರುವಂತಹ ಒಂದು ಹೋಟೆಲಿಗೆ ಬಂದ್ವಿ ನಾವು. ಸೊ ಇವಾಗ ನಾವೆಲ್ಲರೂ ಊಟ ಮಾಡೋಣ ಅಂತ. ನಮ್ಮದು ಮಧ್ಯಾಹ್ನದ ಲಂಚ್ ನೋಡಿ ಹೀಗಿತ್ತು. ಪೂರಿ ಊಟ ತರಿಸ್ಕೊಂಡ್ವಿ. ಊಟ ತುಂಬ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮುಗಿಸಿ ಮತ್ತೆ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಈಗ ಮನೆಗೆ ಬಂದ್ವಿ. ಮನೆಯಲ್ಲಿ ಅರಿಶಿನ ಶಾಸ್ತ್ರ ನಡೀತಾ ಇದೆ. ಹಾಗೆ ಆಲ್ರೆಡಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಯಾಕೆಂದರೆ ನಾವು ಅಲ್ಲಿಂದ ಹೊರಟು ಬರಬೇಕಲ್ವ. ಸೊ ಹಾಗಾಗಿ ಅರಿಶಿನ ಶಾಸ್ತ್ರ ಈಗ ಎಲ್ಲ ಆಗ್ತಾ ಇದೆ. ನಮ್ಮಲ್ಲಿ ಈ ರೀತಿಯಾದಂಥ ಎಲ್ಲ ಶಾಸ್ತ್ರಗಳು ಆಗುತ್ತೆ. ಆ್ಯಕ್ಚುಲಿ ಅವತ್ತು ಅಂದರೆ ಮದುಮಗನ ಮಾಡುವಂತಹ ಶಾಸ್ತ್ರ ನಡೀತಾ ಇತ್ತು. ತುಂಬ ಚೆನ್ನಾಗಿ ಎಲ್ಲ ಶಾಸ್ತ್ರಗಳು ಕೂಡ ನಮ್ಮಲ್ಲಿ ಮಾಡ್ತಾರೆ. ಹಿರಿಯರೆಲ್ಲರೂ ಸೇರಿ ನಮ್ಮ ಅಜ್ಜಿಯ ನೇತೃತ್ವದಲ್ಲಿ ಎಲ್ಲ ಸಹ ಆಗ್ತಾಯಿತ್ತು. ಅವತ್ತು ಸ್ವಲ್ಪ ಅದಿತಿ ಕಿರಿಕಿರಿ ಮಾಡ್ತಾಯಿದ್ಲು, ಯಾಕೆಂದರೆ ತುಂಬ ಜನ ಸೇರಿದ್ರಲ್ವ, ಹಾಗಾಗಿ ಅವಳಿಗೆ ಎಲ್ಲರ ಫೇಸ್ ಹೊಸ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಬಟ್ it's okay, ಮತ್ತೆ ಮಾರನೇ ದಿನ ಅವಳು ಅಡ್ಜಸ್ಟ್ ಆದಳು. ನೋಡಿ, ಈಗ ಅವನಿಗೆ ಮದುಮಗನ ಎಲ್ಲ ರೀತಿಯಾಗಿ ಈ ರೀತಿಯಾಗಿ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಅವನನ್ನು ಅವತ್ತು ಮದುಮಗನನ್ನು ಮಾಡಿದರು. ತುಂಬ ಚೆನ್ನಾಗಿತ್ತು ಎಲ್ಲ, ಒಂಥರ ಹೊಸ ಹೊಸ ಅನುಭವಗಳು. ಯಾಕೆಂದರೆ ನಾವು ಕೂಡ ಲೈಫಲ್ಲಿ ಕಲಿಯುವಂಥದ್ದು ಈ ಶಾಸ್ತ್ರಗಳ ಮೂಲಕ ತುಂಬ ಇದೆ. ಯಾಕೆಂದರೆ ನಮಗೇನೂ ಗೊತ್ತಿಲ್ಲ. ಸೊ ಹಿಂದಿನವ್ರು ಏನು ನಡೆಸ್ಕೊಂಡು ಬಂದಿದ್ದಾರೆ ಅದನ್ನು ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗಾಗಿ
ನೋಡಿ, ನೀವು ಈಗಾಗಲೇ ಗಮನಿಸಿರ್ಬಹುದು, ಈ ಎಲ್ಲ ಶಾಸ್ತ್ರಗಳು ಕೂಡ ನಮ್ಮಲ್ಲಿ ಆಗುತ್ತೆ.
ನೋಡಿ, ನಮ್ಮ ಆಂಟಿ ಅಂದರು ಹಾಗೆ ಎಲ್ಲ ರಿಲೇಟಿವ್ಸು, ನನ್ನ ಕಸಿನ್ಸು ಎಲ್ಲರೂ ಕೂಡ ನಾವು ಇಲ್ಲಿ ಭಾಗಿಯಾಗಿದ್ವಿ.
ಹಾಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಸಿರಿಗೆ ಹಾರೈಸುವಂಥದ್ದು ಏನಂತ ಹೇಳಿದ್ರೆ, ಅವನ ಜೀವನ ಸುಖದಿಂದ ನೆಮ್ಮದಿಯಿಂದ ಕೂಡಿರಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಯಾಕೆ ಅಂದರೆ ಅವನು ಚಿಕ್ಕ ವಯಸ್ಸಿನಲ್ಲೇ ತುಂಬ ಜವಾಬ್ದಾರಿಗಳಿಂದ ಅವನು ಇಡೀ ಫ್ಯಾಮಿಲಿಯನ್ನು ನಿಭಾಯಿಸಿದ್ದಾನೆ. ಹಾಗೆ ಅವನ ಜೀವನದಲ್ಲಿ ತುಂಬ ರೀತಿಯ ಡಿಫಿಕಲ್ಟೀಸ್ನ ಫೇಸ್ ಮಾಡಿದ್ದಾನೆ. ಹಾಗೆ ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಅಣ್ಣನ ಮದುವೆ ಹಾಗೆ ತನ್ನ ಮದುವೆಯನ್ನು ಯಾವುದೇ ರೀತಿ ಯಾರ ಸಪೋರ್ಟ್ ಇಲ್ಲದೇ ಅವನು ಒಬ್ಬನೇ ಇಂಡಿಪೆಂಡೆಂಟಾಗಿ ಮಾಡ್ಕೊಳ್ತಿರೋದು ನಮ್ಮೆಲ್ರಿಗೂ ತುಂಬ ಖುಷಿ ಅನಿಸ್ತಾ ಇದೆ. ತುಂಬ ಮದುವೆ ಕೂಡ ತುಂಬ ಗ್ರ್ಯಾಂಡಾಗಿ ಆಯಿತು, ಶಾಸ್ತ್ರೋಕ್ತವಾಗಿ ಆಯಿತು.
ಇವಾಗ ಏನು ನಾನೀಗ ತೋರಿಸ್ತಾ ಇದ್ದೀನಿ, ಇದು ಗಣಿಗೆ ಅಕ್ಕಿ ತುಂಬೋದು ಅಂತ ಹೇಳ್ತಾರೆ. ಮದುಮಗನ ಮಾಡೋ ಟೈಮಲ್ಲಿ ಇದನ್ನು ಗಣಿಗೆ ಅಕ್ಕಿ ಅಂತ ಕರೀತಾರೆ. ಆ ಟೈಮಲ್ಲಿ ಮಾಡುವಂಥದ್ದು ನಮ್ಮಲ್ಲಿ. ಮದುವೆ ಹಿಂದಿನ ದಿನ ನಮ್ಮಲ್ಲಿ ರಿಸೆಪ್ಷನ್ ಅಂತ ಮಾಡ್ತಾರೆ. ಸೊ ರಿಸೆಪ್ಷನ್ಗೆ ನಾವೆಲ್ಲರೂ ರೆಡಿ ಆಗ್ತಾಯಿದ್ವಿ.
ನಂದು ರೆಡಿಯಾಗಾಯಿತು ನೋಡಿ. ನನ್ನ ಒಂದು ಸ್ಯಾರಿ ಹೀಗಿದೆ. ನಾನು, ನಮ್ಮ ಅಕ್ಕ, ನಮ್ಮ ತಂಗಿ ಒಂದೇ ಥರ ಸ್ಯಾರಿಯನ್ನು ಹಾಕಿದ್ವಿ. ಸೊ ಕಲರ್ ಚೇಂಜಸ್ ಇತ್ತು. ನಮ್ಮ ತಂದೆ ಮನೆಯಲ್ಲೇ, ತಾಯಿ ಮನೆಯಲ್ಲಿ ಕೊಟ್ಟಿರುವಂಥ ಸೀರೆ ಅದು. ನೋಡಿ, ಎಲ್ಲರೂ ಇದ್ದಾರೆ, ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ನನ್ನ ಅಕ್ಕನ ಮಗ ಅವನು ಉತ್ಸವ್. ಎಲ್ಲರೂ, ಅದಿತಿ ಎಲ್ಲ ಕೂಡ ಈಗ ರೆಡಿಯಾಗಾಯಿತು. ಈಗ ಹೊರಡಬೇಕಷ್ಟೇ ನಾವು ಹಾಲಿಗೆ. ಸಂಜೆ 8 ಗಂಟೆಯಿಂದ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ. ಈಗ ಫಸ್ಟು ಹುಡುಗಿ ಮನೆಯಿಂದ ಬಂದಿದ್ದಾರೆ, ನೆಕ್ಸ್ಟ್ ನಾವೀಗೆಲ್ಲ ಹುಡುಗನ ಮನೆ ಕಡೆಯಿಂದ ಹೋಗಬೇಕಷ್ಟೆ. ಕುಂಸಿಯಿಂದ ಅಲ್ಲಿಗೆ ಒಂದು ಶಿವಮೊಗ್ಗ ಅಲ್ವಾ, ಸೊ ಕುಂಸಿಯಿಂದ ಶಿವಮೊಗ್ಗ ಒಂದು ಅರ್ಧ ಗಂಟೆ, ಒಂದು ಕಾಲು ಗಂಟೆ ಸಾಕು, ಅರ್ಧ ಗಂಟೆಗಿನ್ನ ಮುಂಚೆನೇ ಹೋಗ್ಬೋದು. ಸೊ ಎಲ್ಲರೂ ರೆಡಿಯಾಗಿ ತುಂಬ ಖುಷಿಯ ಒಂದು ಕ್ಷಣಗಳು, ಫ್ಯಾಮಿಲಿ ಎಲ್ಲ ಸೇರಿದ್ದೀವಿ.
ಎಳಿತಾವನೇ ಕೃಷ್ಣ, ಹಾಯ್ ಹೇಳಮ್ಮ.
ನಾವೆಲ್ಲರೂ ಹಾಲಿಗೆ ಬಂದ್ವಿ ಇವಾಗ. ಸೊ ಈ ರೀತಿ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ ಹಾಲ್ ಕೂಡ. ಶಿವಮೊಗ್ಗದಲ್ಲಿರುವಂತಹ ಆರ್ಯವೈಶ್ಯ ಸಂಸ್ಕೃತಿ ಸದನ ಅಂತ ತುಂಬ ಚೆನ್ನಾಗಿದೆ ಈ ಒಂದು ಕಲ್ಯಾಣ ಮಂಟಪ. ಇಲ್ಲಿ ಒಂಥರ ಸ್ಪೇಷಿಯಸ್ ಆಗಿತ್ತು ಜಾಗ. ಎಲ್ಲ ರೂಮಲ್ಲೂ ಕೂಡ AC ಇತ್ತು. ಈ ರೀತಿಯಾಗಿ ಒಂದು ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು ಕೂಡ. ನಾವೆಲ್ಲರೂ ಕೂತಿದ್ದೀವಿ ಆಲ್ರೆಡಿ, ಬೇಗ ಬಂದು ಎಲ್ಲರೂ ಜನ ಬರಬೇಕಷ್ಟೆ. ನಾನು, ಅಕ್ಷತಾ, ನಯನ ಅಕ್ಕ ಎಲ್ಲ ಕೂತಿದ್ವಿ. ಅದಿತಿ ನೋಡಿ, ಎಲ್ಲ ಸಾಂಗ್ಸಿಗೂ ನಮ್ಮ ತಂಗಿ ಮಗ ಕೃಷ್ಣ ನೋಡಿ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ಹಿಂಗೆ ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಂಡಿದ್ದೆ, ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಮಿಸ್ಚೀವಿಯಸ್ಸು ನಮ್ಮ ಕೃಷ್ಣ ಅಂತೂ. ಎಲ್ಲೂ ಕೂಡ ಹಿಡಿಯೋಕ್ಕಾಗಲ್ಲ, ಎಲ್ಲಿರ್ತಾನೆ ಯಾವಾಗ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ತುಂಟ ಅವನು. ಬಟ್ ಸಮ್ಟೈಮ್ಸ್ ತುಂಬ ಖುಷಿ ಅನಿಸುತ್ತೆ ಆ ತುಂಟತನ ಆಗಿರ್ಬೋದು, ಅವನ ಭಾಷೆ ಆಗಿರ್ಬೋದು. ನಮ್ಮ ಬಳ್ಳಾರಿ ಸೈಡ್ ಆ ಭಾಷೆ ಯೂಸ್ ಮಾಡಿ ಮಾತಾಡ್ತಾನೆ, ತುಂಬ ಖುಷಿ ಅನಿಸುತ್ತೆ. ತುಂಬ ಮಿಸ್ಚೀವಿಯಸ್ ಅವನು. ಏನು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸಿದ್ರು, ತುಂಬ ಟ್ರೆಡಿಷ್ನಲ್ ಆಗಿ ವಿತ್ ಮಾಡ್ರನ್, ತುಂಬ ಚೆನ್ನಾಗಿ ಫೋಟೋಶೂಟ್ ಆಗಿತ್ತು. ಅದು ಕೂಡ ಒಳ್ಳೆ ಸಾಂಗ್ ಸೆಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಈಗ ಕೇಕ್ ಕಟಿಂಗ್ ಟೈಮ್. ರಾಘು ನೋಡಿ, ಸಿರಿ ಮತ್ತು ಅನುಷಾ ನಿಮಗೆ ಹಾಯ್ ಮಾಡ್ತಾ ಇದ್ದಾರೆ. <laughs> ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು, ಕ್ಯೂಟ್ ಕಪಲ್ ಅಂತಲೇ ಹೇಳ್ಬೋದು. ರಾಘು ಎಲ್ಲರಿಗೂ, ನನ್ನ ತಮ್ಮ ರಾಘು ಎಲ್ಲರಿಗೂ ಅಂದರೆ ಒಂದು ಸಮಥಿಂಗ್ ಡಿಫ್ರೆಂಟಾಗಿ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ತಂದು ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಮಾಡಿದ್ದ. ಚೆನ್ನಾಗಿತ್ತು.
ಹಾಲ್ ಅಂತೂ ತುಂಬ ಡೆಕೋರೇಟಿವ್ ಆಗಿ, ತುಂಬ ಚೆನ್ನಾಗಿ ಡೆಕೋರೇಷನ್ ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನಾನು ಕೂಡ ನೋಡಿ ಹೀಗೆ ಒಂದಿಷ್ಟು ಸೆಲ್ಫಿಗಳು, ರೀಲ್ಸು ಎಲ್ಲ ಸೇರಿ ಮಾಡಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ ಸಿರಿ ಮದುವೆಯಲ್ಲಿ ಅಂತಲೇ ಹೇಳ್ಬೋದು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನನ್ನ ಫ್ಯಾಮಿಲಿ ಜೊತೆ ಕಳೆದಂತಹ ಕ್ಷಣಗಳು ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತ. ಹಾಗೆ ಕ್ಯೂಟ್ ಕಪಲ್ ಜೊತೆ ನನ್ನದೊಂದು ಸೆಲ್ಫಿ ಕೂಡ ಇತ್ತು. ಸೊ ಅದಾದಮೇಲೆ ಹಾಡುಗಳನ್ನು ಹಾಡಿದ್ವಿ.
ನೀರೊಲೆಯ ನಿಗಿಕೊಂಡ ಸತ್ಯವೇ, ಈ ಅಭ್ಯಂಜನವೆಂದು ನಿತ್ಯವೇ. ಒಳ್ಳೆ ಘಮಗುಡುತೆಯಲ್ಲಿ ಸೇಗೆಯೇ, ನಿನ್ನ ವಾಸನೆ ಹರಡಿರಲಿ. ನೀರೊಲೆಯ ನಿಗಿಕೊಂಡ ಸತ್ಯವೇ, ಈ ಅಭ್ಯಂಜನವೆಂದು ನಿತ್ಯವೇ. ಒಳ್ಳೆ ಘಮಗುಡುತೆಯಲ್ಲಿ ಸೇಗೆಯೇ, ನಿನ್ನ ವಾಸನೆ ಹರಡಿರಲಿ. ಒಬ್ಬಳೇ ನಾನಿಲ್ಲಿ ತಬ್ಬೆಬ್ಬುಗೊಂಡಿರಲು ಹಬ್ಬವಾಗುವುದೇನ, ಹಬ್ಬವಾಗುವುದೇನ.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು. ಹಿರಿಯರೇ ಇರಲಿ, ಕಿರಿಯರೇ ಬರಲಿ, ಭೇದವ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ಹೀಗೆ ನಿನ್ನದೊಂದು ಪ್ರೀತಿ ಹಂಚಿರುವ. ಆಗಿರು ನೀನು ಅಪ್ಪನ ಹಾಗೆ, ಅಣ್ಣನ ಕಥೆಯೋ.
ನಿನ್ನನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ, ಸಿರಿ ಬಾಳು ನಗು ನಗುತ್ತ, ಬೊಂಬೆ ಹೇಳುತ್ತೈತೆ ಮತ್ತೆ.
ಕಾಡಿಗೆ ಮತ್ತೆ ಬೇಟೆಗೆ ಹೋಗಿರ್ತಾರೆ. ಬೇಟೆಗೆ ಹೋದಾಗ ಕಾಡಿನವರೆಲ್ಲರೂ ಸೇರ್ಕೊಂಡು ಒಂದು ಹಬ್ಬ.
ನಮ್ಮ ಫ್ಯಾಮಿಲಿ ಕಡೆಯಿಂದ ನಾನು, ಅಭಿ ಹಾಗೂ ನಾಗರಾಜ್ ಸರ್ ಅಂತ ನಮ್ಮ ಸಿರಿ ಹುಡುಗಿ, ಅಂದರೆ ಮದುವೆ ಆಗ್ತಿರೋ ಹುಡುಗಿ ಅನುಷಾ ಇದ್ದಾಳ, ಅವರ ಚಿಕ್ಕಪ್ಪ ಅವರು ಕೂಡ ಎಲ್ಲ ಮಕ್ಕಳು ಈವನ್ ಎಲ್ಲರೂ ಪ್ರೋಗ್ರಾಮ್ಸನ್ನು ಕೊಟ್ವಿ, ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ರು ಅಂತಲೇ ಹೇಳ್ಬೋದು. ಈಗ ಅದಿತಿ, ಸಾರಿ, ಆರಾಧ್ಯ, ಉನ್ನತಿ, ತನ್ವಿ ಕೂಡ ಹಾಡನ್ನು ಹಾಡ್ತಾ ಇದ್ದಾರೆ.
ನಿತ್ಯೋತ್ಸವ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ.
ಆರಾಧ್ಯ ಕೂಡ ತುಂಬ ಚೆನ್ನಾಗಿ ಹಾಡನ್ನು ಹಾಡಿದ್ಲು. ನೆಕ್ಸ್ಟ್ ನೋಡಿ, ನಾವು ಹಲ್ದಿ ಶಾಸ್ತ್ರಕ್ಕೆ ಈ ರೀತಿಯಾಗಿ ಎಲ್ಲರೂ ಯೆಲ್ಲೋ ಕಲರ್ ಡ್ರೆಸ್ಸಸನ್ನು ಹಾಕಿದ್ವಿ.
ಸೊ ಮಾರನೇ ದಿನ ಮುಹೂರ್ತದ ಸಮಯದಲ್ಲಿ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಟ್ರೆಡಿಷ್ನಲ್ ಆಗಿ ಡ್ರೆಸ್ಸಸನ್ನು ಮಾಡಿದ್ವಿ ಅಂತಲೇ ಹೇಳ್ಬೋದು.
ಸೊ ಮಾರನೇ
ನಾನು, ನಯನ, ಅಕ್ಷತಾ ಅಕ್ಕ ಎಲ್ಲರೂ ಕೂಡ ಒಂದು ಟ್ರೆಡಿಷ್ನಲ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ವಿ. ಸೊ ನೋಡಿ, ನಾನು ಈ ರೀತಿಯಾಗಿ ಒಂದು ಟ್ರೆಡಿಷ್ನಲ್ ಲುಕ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಮದುವೆ ಅಂದ್ರೇ ಒಂದು ಸಂಭ್ರಮ ಅಲ್ವಾ? ಎಲ್ಲರೂ ಕೂಡ ಸೇರ್ತೀವಿ, ತುಂಬ ಖುಷಿಯಾಗಿರ್ತೀವಿ. ನನ್ನ ಫ್ಯಾಮಿಲಿಯಲ್ಲಿ ಇದು ಲಾಸ್ಟ್ ಮದುವೆ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಈ ಒಂದು ಮದುವೆಯಲ್ಲಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈಗ ಮನೆಯಿಂದ ನಾವು ಹಾಲಿಗೆ ಪುನಃ ಮತ್ತೆ ಹೊರಡ್ತಾ ಇದ್ವಿ. ಅಕ್ಕನ ಮನೆಯಲ್ಲೇ ಇದ್ವಿ ನಾವು. ನೆಕ್ಸ್ಟ್ ನೋಡಿ, ಈಗ ಕಾರಲ್ಲಿದ್ದೀವಿ ನಾವು, ಹಾಲಿಗೆ ಹೋಗ್ತಾ ಇದ್ವಿ. ಕೃಷ್ಣ ನೋಡಿ ಹಾಯ್ ಹೇಳ್ತಾ ಇದ್ದಾನೆ, ನಯನ ಎಲ್ಲ. ಸೊ ಹಾಲಿಗೆ ಬಂದ್ವಿ ಇವಾಗ. ಆ್ಯಕ್ಚುಲಿ ಮುಹೂರ್ತ ಇದ್ದದ್ದು 9:50ರಿಂದ 10:30 ತನಕ ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ಆಗ್ತಾ ಇದೆ. ಅದಿತಿ ನೋಡಿ ಈ ರೀತಿಯಾಗಿ <laughs> ಡ್ರೆಸ್ ಹಾಕಿದ್ದೆ ಅವಳಿಗೆ, ಅಮ್ಮ ಕೊಡಿಸಿದ್ದು ನಮ್ಮಮ್ಮ ಅವಳಿಗೆ. ನಮ್ಮ ಡ್ಯಾನ್ಸ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮುಹೂರ್ತ ಆಗಿ ಮತ್ತು ರಿಸೆಪ್ಷನ್ ಟೈಮಲ್ಲಿ ಹುಡುಗ ಮತ್ತು ಹುಡುಗಿ, ಮದುಮಗ ಮತ್ತು ಮದುಮಗಳನ್ನು ನಾವು ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾ ಇದ್ವಿ.
ಪ್ಲೀಸ್ ತಿಳಿಸಿ.
ಆ ಸಂದರ್ಭದಲ್ಲಿ ಮಾಡಿದಂತಹ ಡ್ಯಾನ್ಸ್ ಇದು. ನಾವೆಲ್ಲರೂ ಕೂಡ ಕಸಿನ್ಸ್ ಸೇರಿ ಈ ರೀತಿಯಾಗಿ ಅವರನ್ನು ಸ್ಟೇಜ್ ಮೇಲೆ welcome ಮಾಡ್ತಾ ಇದ್ವಿ.
ನಮ್ಮಲ್ಲಿ ಎಸ್ಪೆಷಲಿ ಮದುವೆ ಅಂತ ಹೇಳಿದ್ರೆ ತುಂಬ ಸಂಪ್ರದಾಯಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಅದರಲ್ಲೂ ಕೂಡ ಎಲ್ಲರ ಆಶೀರ್ವಾದ ಸಿಗುವಂಥದ್ದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದರೆ ಜೀವನದಲ್ಲಿ ಮದುವೆ ಆಗೋದು ಒಂದೇ ಬಾರಿ. ಹಾಗಾಗಿ ತುಂಬ ಅದ್ಧೂರಿಯಾಗಿ ಹಾಗೆ ತುಂಬ ಒಂದು ಖುಷಿ ಖುಷಿಯಾಗಿ ಮಾಡೋದ್ರಿಂದ ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ನನ್ನ ಭಾವನೆ. ನೋಡಿ, ನಾವೆಲ್ಲರೂ ಕೂಡ ಈ ರೀತಿಯಾಗಿ ತುಂಬ ತುಂಬಾ ಎಂಜಾಯ್ ಮಾಡ್ತಾ ಅವರನ್ನು ಪುನಃ ಒಂದು ಸ್ಟೇಜ್ ಮೇಲೆ welcome ಮಾಡಿದ್ವಿ. ನಮ್ಮ ಸಿರಿ ಅಂತೂ ತುಂಬ ಚೆನ್ನಾಗಿ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದ. ಹಾಗೆ ಅನುಷಾ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ಲು. ನೆಕ್ಸ್ಟು ನಾವು ನೋಡಿ ಸ್ಟೇಜ್ ಮೇಲೆ ಈಗ ಕರ್ಕೊಂಡು ಬರ್ತಾ ಇದ್ದೀವಿ. ಸೊ <laughs> ತುಂಬ ಅದ್ಭುತವಾದಂತಹ ಕ್ಷಣಗಳು. ಇವರು ಕೂಡ ಜೀವನದಲ್ಲಿ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಇರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ. ಯಾಕೆ ಅಂದರೆ ಅವ್ರದ್ದು ತುಂಬ ವರ್ಷಗಳಿಂದ ಇರುವಂತಹ ಒಂದು ಪ್ರೀತಿ ಇದು. ಇವತ್ತು ಅವರು ಒಂದಾಗ್ತಿದ್ದಾರೆ ಅಂತಂದರೆ ದೇವರ ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಇಷ್ಟು ದಿನ ಅವರ ಪ್ರೀತಿಯನ್ನು ಅವರು ಕಾಪಾಡ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ತುಂಬ ಒಂದು ಒಳ್ಳೆಯ ಒಂದು ಸಮಯ ಅಂತಲೇ ಹೇಳ್ಬೋದು ಅವರಿಗೆ. ಯಾಕೆಂದರೆ ಅವರ ಕನಸು ನನಸಾಗುವಂತಹ ಒಂದು ದಿನ ಇದು. ಸೊ ಸಿರಿ ಮತ್ತು ಅನುಷಾಳ ಬಾಳು ಬೆಳಕಾಗಲಿ, ತುಂಬ ಖುಷಿಯಾಗಿ ನೆಮ್ಮದಿಯುತವಾಗಿ ಜೀವನವನ್ನು ನಡೆಸಲಿ, ಹಾಗೆ ಅವ್ರು ಏನೇನು ಅಂದ್ಕೊಂಡಿದ್ದಾರೆ ಅದೆಲ್ಲ ಕೂಡ ನೆರವೇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಪುನಃ. ನೋಡಿ, <laughs> ನಾವಂತೂ ನೋಡ್ತಾ ಇದ್ದೀರಿ ನೀವು ಆಲ್ರೆಡಿ ನಮ್ಮ ಕ್ಲಿಪ್ಪಿಂಗ್ಸು ನಾನು ನಿಮಗೆ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ. ಅಮ್ಮ, ಆಂಟಿ, ನಮ್ಮ ಅಜ್ಜಿ, ಹಾಗೆ ನನ್ನ ಎಲ್ಲ ರಿಲೇಟಿವ್ಸ್ ಕೂಡ ಇದ್ದಾರೆ. ಇವಾಗ ರಿಸೆಪ್ಷನ್ ಆಗ್ತಾ ಇದೆ, ಮುಹೂರ್ತ ಮುಗಿದು ರಿಸೆಪ್ಷನ್ ಆಗ್ತಾ ಇದೆ. ಸೊ ಊಟದ ವ್ಯವಸ್ಥೆ ಕೂಡ ಇವಾಗ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೂಡ ಊಟಕ್ಕೆ ಕೂಡ ಹೋಗಿದ್ದಾರೆ. ಊಟ ಮಾಡೋರು ಮಾಡ್ತಾ ಇದ್ದಾರೆ. ಇಲ್ಲಿ ರಿಸೆಪ್ಷನ್ಸ್ ಆಗ್ತಾ ಇದೆ. ಸೊ ಹುಡುಗ ಹುಡುಗಿನೂ ಕೂಡ ಈಗ ಊಟಕ್ಕೆ ಬಂದರು.
ಊಟ ಹೀಗಿದೆ. ತುಂಬ ವೆರೈಟೀಸ್
ಮಾಡಿಸಿದ್ದ. ನೈಟು ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಈಗ ಹುಡುಗ ಹುಡುಗಿ ಕೂಡ ಊಟಕ್ಕೆ ಬಂದರು.
ನೋಡ್ರಿ ಅವರು.
ಅವ್ರ ಜೊತೆ ನಾವು ಇದ್ದೀವಿ ಇಲ್ಲಿ.
ಅಲ್ಲ, ಮದುಮಗಂಗೆ ಮದುಮಗಳು ತಿನ್ಸೋದ್ ನೋಡಿದೀವಿ, ಬಟ್ ಇಲ್ಲಿ ಮಾವಳೆ ತಿನ್ಸ್ತಾ ಇದಾರೆ ನೋಡಿ.
ನೋಡಿ ಮಾವ.
ಮದುವೆ ಎಲ್ಲ ಮುಗೀತು. ಇವಾಗ ಮತ್ತೆ ಡ್ರೆಸ್ ಚೇಂಜಸ್ ಎಲ್ಲ ಮಾಡಿ ಎಲ್ಲರೂ ಕೂಡ ಪುನಃ ಕುಂಸಿಗೆ ಹೋಗ್ತಾ ಇದ್ವಿ. ಉನ್ನತಿ, ಗುಂಡ, ನಾನು, ಆರಾಧ್ಯ, ಅಭಿ ಎಲ್ಲರೂ ಇದ್ದೀವಿ. ಇವಾಗ ಮತ್ತೆ ಕುಂಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮನೆ ತುಂಬಿಸ್ಕೊಳ್ಳುವಂಥ ಶಾಸ್ತ್ರಗಳು ನಡೆಯುತ್ತೆ. ನೋಡೋಣ ಹೇಗಿರುತ್ತೆ ಅನ್ನುವಂಥದ್ದು. ಮದುವೆ ಹಾಲಲ್ಲಿ ಅದಿತಿ ತುಂಬ ಹೊತ್ತು ನಿದ್ದೆ ಮಾಡಿದ್ಲು. ಯಾಕೆಂದರೆ ಅವಳಿಗೆ ನಿದ್ದೆ ಹಿಂದಿನ ದಿನ ನಿದ್ದೆ ಕಂಫರ್ಟಬಲ್ ಆಗಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಟಿಫಿನ್ ತಿನ್ನಿಸಿ ಅವಳಿಗೆ ಮಲಗಿಸಿದ್ದೆ. ಲಾಸ್ಟಲ್ಲಿ ಎದ್ಲು. ಮತ್ತು ಅಲ್ಲೇ ಸ್ವಲ್ಪ ಊಟ ಮಾಡಿಸ್ಕೊಂಡು ನಾವು ಪುನಃ ಹೊರಟ್ವಿ. ಇವಾಗ ಮನೆಗೆ ಬಂದ್ವಿ. ಈಗ ಮನೆ ತುಂಬಿಸ್ಕೊಳ್ಳುವಂತಹ ಎಲ್ಲ ಶಾಸ್ತ್ರಗಳು ನಡೀತಾ ಇದೆ. ಸೊ ಮೊದಲ ಬಾರಿ ಫಸ್ಟು ಅವರು ಮದುಮಗ ಮತ್ತು ಮದುಮಗಳು ಮನೆಗೆ ಬಂದಾಗ ಈ ರೀತಿಯಾಗಿ ನಮ್ಮಲ್ಲಿ ಶಾಸ್ತ್ರಗಳನ್ನು ಮಾಡಲಾಗುತ್ತೆ. ನಮ್ಮ ರೇಖಾಂಟಿ ಕಳಸವನ್ನು ಇಟ್ಕೊಂಡಿದ್ದಾರೆ. ನೆಕ್ಸ್ಟು ಈಗ ಬಳಗದ ಪುಟ್ಟಿ ಸಾಮಾನು ಅಂತ ಅದನ್ನು ಅವರ ತಾಯಿ ಮನೆಯಿಂದ ಕೊಟ್ಟು ಕಳಿಸ್ತಾರೆ, ಅದನ್ನು ಕೂಡ ತರ್ತಾರೆ. ಹಾಗೆ ಫಸ್ಟು ಅವ್ರ ಮನೆಗೆ ಬರೋದ್ರಿಂದ ಈ ರೀತಿ ಹೊಸಲಿಗೆ ಪೂಜೆಯನ್ನು ಮಾಡಿ ಅಲ್ಲಿ ಅವರು ಮೆಳೆ ಬಡಿಯೋದು ಅಂತ ಹೇಳ್ತಾರೆ ನಮ್ಮಲ್ಲಿ, ಅದನ್ನು ಬಡಿಸಿ ಎಲ್ಲ ಮಾಡಿಸುವಂತಹ ಶಾಸ್ತ್ರಗಳು ಈಗ ನಡೀತಾ ಇದೆ. ಸೊ ಮೊದಲ ಬಾರಿಗೆ ಈ ರೀತಿಯಾಗಿ ಮದುಮಗಳು ಅಂದರೆ ಸೊಸೆ ಮನೆಗೆ ಬರುವಾಗ ಈ ರೀತಿಯಾಗಿ ನಾವು ಶಾಸ್ತ್ರಗಳ ಮೂಲಕ ಬರಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ ಹುಡುಗಿಯ ಕಾಲ ಮೇಲೆ ಒಂದು ಮದುಮಗನ ಕಾಲನ್ನು
ತುಂಬ ಖುಷಿ ಅನಿಸ್ತು. ಯಾಕೆ ಯಾವುದೇ ಒಂದು
ಫಂಕ್ಷನ್ ಆಗಿರ್ಬೋದು ಅಥವಾ ಮದುವೆ ಕಾರ್ಯಕ್ರಮಗಳಾಗಿರ್ಬೋದು ಶಾಸ್ತ್ರಬದ್ಧವಾಗಿರುತ್ತೆ.
ನೋಡಿ, ನಮ್ಮ ಏನೇ ಒಂದು
ನಮ್ಮ ಹಿಂದಿನವರು ಏನೆಲ್ಲ ಶಾಸ್ತ್ರಗಳನ್ನು ಮಾಡಿದ್ದಾರೆ ಅದೆಲ್ಲದೂ ಕೂಡ ಅರ್ಥಗರ್ಭಿತವಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಏಕೆಂದರೆ ಲೈಫ್ ಲಾಂಗ್ ನಡೆಸುವಂತಹ ಜೀವನ ಇದು. ಏನೋ ಬೇಕಾಬಿಟ್ಟಿಯಾಗಿ ಆಗಬಾರ್ದು, ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕು ಅಂತ ಇಷ್ಟೆಲ್ಲ ಶಾಸ್ತ್ರಗಳನ್ನು ಮಾಡ್ತಾರೆ ನಮ್ಮವರು. ಬಲಗಾಲಿಂದ ಸೇರನ್ನು ಒದ್ದು ಮನೆಗೆ ಸೊಸೆ ಬರ್ತಾ ಇರುವಂಥ ಒಂದು ಕ್ಷಣ. ಈ ಎಲ್ಲ ಶಾಸ್ತ್ರಗಳನ್ನು ನೋಡುವಾಗ ಮೈ ಜುಮ್ ಅನ್ನುತ್ತೆ, ಯಾಕೆಂದರೆ ತುಂಬ ಅರ್ಥಗರ್ಭಿತವಾಗಿದೆ.
ಬೇಬಿ ಪಾಶಾಗಿ ಆಟ ಆಡ್ತಾವತ್ತೆ. ಬೇಬಿ ಬೇಬಿ ಪಾಪದದು.
ಹೊರಗಡೆ ನಮ್ಮ ಅದಿತಿ ನೋಡಿ ಆಟ ಆಡ್ತಾ ಇದ್ದಾಳೆ.
ಮಕ್ಕಳಿಗೆ ತುಂಬ ಜನ ನೋಡಿದ್ರೆ ಆಗೋದೇ ಇಲ್ಲ ಚಿಕ್ಕ ವಯಸ್ಸಲ್ಲಿ. ಸೊ ನಾನಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಯಾಕೆಂದರೆ ಅವಳು ಊರಲ್ಲಿ, ನಮ್ಮೂರಲ್ಲಿ ತುಂಬ ಕಂಫರ್ಟಬಲ್ ಆಗಿರ್ತಾಳೆ. ಕುಂಸಿಯಲ್ಲಿ ತುಂಬ ಮದುವೆ ಅಂದರೆ ತುಂಬ ಜನ ಇರ್ತಾರಲ್ವ, ಸೊ ನೋಡಿ ಒಂಥರ ಅನ್ಕಂಫರ್ಟಬಲ್ ಮಾಡ್ತಾಯಿದ್ಲು ಸಮ್ಟೈಮ್ಸು. ಮದುವೆ ಆದ ರಾತ್ರಿ ಅಂದರೆ ಅವತ್ತು ಒಳಗೆ ಹುಡುಗ ಹುಡುಗಿಯನ್ನು ಕೂರಿಸಿ ಸ್ವಲ್ಪ ಈ ರೀತಿಯಾಗಿ ಆರತಿಯನ್ನು ತೆಗೆದು ಹಾಗೆ ಮೆಟ್ಲಕ್ಕೆ ಅಂದರೆ ಒಂದಿಷ್ಟು ಸುಮ್ಮನೆ ಒಂದು ಶಾಸ್ತ್ರಬದ್ಧವಾಗಿ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮ ಇವಾಗ ಸಿಂಪಲ್ಲಾಗಿ ಮನೆಯಲ್ಲೇ ಆಗ್ತಾಯಿತ್ತು. ಎಲ್ಲರೂ ಹೊರಗಡೆ ಕೂರಿಸ್ಬೇಕಿತ್ತು ಅಂತ ಹೇಳ್ತಾಯಿದ್ರು. ಬಟ್ ಅಮ್ಮಂದ್ರೆಲ್ಲ ಬೇಡ, ಮನೆ ಒಳಗೆ ಇರಲಿ, ಹಸಿ ಮೈಯು ಅವರು ಮದುಮಕ್ಕಳು ಅಂತ ಹೇಳಿದ್ರು. ಹಾಗಾಗಿ ಒಳಗೆ ಈ ರೀತಿಯಾಗಿ ನಾವೆಲ್ಲರೂ ಸೇರಿ ಮುತ್ತೈದೆಯರು ಶಾಸ್ತ್ರವನ್ನು ಮಾಡಿದ್ವಿ. ಎಲ್ಲರೂ ಕೂತಿದ್ದಾರೆ, ಆರಾಧ್ಯ, ಉನ್ನತಿ ಎಲ್ಲರೂ ಇದ್ದಾರೆ ನೋಡಿ. ಜಸ್ಟು ಹೀಗೆ ಸುಸ್ತಾಗ್ಬಿಟ್ಟಿತ್ತು, ಮ್ಯಾರೇಜೆಲ್ಲ ಮುಗಿಸಿ ಬಂದ್ವಿ ಅಲ್ಲ. ಅದಿತಿ ಕೂಡ ಜೋಲೆಯಲ್ಲಿ ಮಲಗಿಸಿದ್ದೆ ನಾನು. ನಮ್ಮ ಈ ಸಿರಿ ಮದುವೆ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.